ಬೆಳದಿಂಗಳ ಬೆಣ್ಣೆ ಕದ್ದು ಪ್ರೀತಿಯಲ್ಲಿ ಕೂಡಿ ಮೆದ್ದು,
ಬೆಳದಿಂಗಳ ಬೆಣ್ಣೆ ಕದ್ದು ಪ್ರೀತಿಯಲ್ಲಿ ಕೂಡಿ ಮೆದ್ದು,
ಕನಸು ಕುಣಿದಾವೋ ಮನಸ್ಸು ಕರೆದಾವೋ,
ಕನಸು ಕುಣಿದಾವೋ ಕರೆದಾವೋ ಕುಣಿದು ಮೆರೆದಾವೋ.
ಬೆಳದಿಂಗಳ ಬೆಣ್ಣೆ ಕದ್ದು ಪ್ರೀತಿಯಲ್ಲಿ ಕೂಡಿ ಮೆದ್ದು. ಸದ್ದು ಮಾಡದೆ ಬರುವ ಮುದ್ದು ಮಾಡುತ್ತಾ ನಲಿವ,
ಹಾರು ಹಾರುತ್ತ ಹೋಗಿ ಮೋಡ ಸೇರಿತು ಹಕ್ಕಿ, ನೋಡು ನಿಂತಿವೆ ಹರಳಿ ಕೋಟಿ ಪ್ರೀತಿಯ ಚುಕ್ಕಿ.
ಕನಸು ಕುಣಿದಾವೋ ಮನಸ್ಸು ಕರೆದಾವೋ,
ಕನಸು ಕುಣಿದಾವೋ ಕರೆದಾವೋ ಕುಣಿದು ಮೆರೆದಾವೋ.
ಬೆಳದಿಂಗಳ ಬೆಣ್ಣೆ ಕದ್ದು ಪ್ರೀತಿಯಲ್ಲಿ ಕೂಡಿ ಮೆದ್ದು. ಬಾನು ಬೆಳ್ಳಿಯ ಚಿಲುಮೆ ಮಿಂಚು ಬಳ್ಳಿಯ ಒಲುಮೆ,
ತುಂಡು ಮಲ್ಲಿಗೆ ಮನಸ್ಸು, ಇಂದು ಹಕ್ಕಿಯ ಕನಸು.
ಕನಸು ಮನಸ್ಸಿನ ನಡುವೆ ತೂಗೋ ಮಂಚದ ಚಲುವೆ, ಕನಸು ಮನಸ್ಸಿನ ನಡುವೆ ತೂಗೋ ಮಂಚದ ಚಲುವೆ.
ಕನಸು ಕುಣಿದಾವ, ಮನಸ್ಸು ಕರೆದಾವ,
ಕನಸು ಕುಣಿದಾವೋ ಕರೆದಾವೋ ಕುಣಿದು ಮೆರೆದಾವೋ.
ಬೆಳದಿಂಗಳ ಬೆಣ್ಣೆ ಕದ್ದು ಪ್ರೀತಿಯಲ್ಲಿ ಕೂಡಿ ಮೆದ್ದು.
ಬೆಳದಿಂಗಳ ಬೆಣ್ಣೆ ಕದ್ದು ಪ್ರೀತಿಯಲ್ಲಿ ಕೂಡಿ ಮೆದ್ದು.
ಕನಸು ಕುಣಿದಾವ, ಮನಸ್ಸು ಕರೆದಾವ,
ಕನಸು ಕುಣಿದಾವೋ ಕರೆದಾವೋ ಕುಣಿಸಿ ಮೆರೆದಾವೋ. ಬೆಳದಿಂಗಳ ಬೆಣ್ಣೆ ಕದ್ದು ಪ್ರೀತಿಯಲ್ಲಿ ಕೂಡಿ ಮೆದ್ದು. ಓ,
Thank you.
Thank you, ಧನ್ಯವಾದಗಳು.
Thank you, thank you so much, Kamalamma. Thank you so much.
Stop it sir. Karaoke play ಮಾಡೋರು ಸ್ವಲ್ಪ ಆಫ್ ಮಾಡಿ ಸರ್, ನಾಯ್ಸ್ ಬರ್ತಾ ಇದೆ ಸರ್. ಹಾಗಿದೆ ಅವ್ರು thanks ಹೇಳ್ತಾ ಇದ್ದಾರೆ, ಆಫ್ ಮಾಡಿಲ್ಲ ಯಾರು. Thank you ಇಬ್ರಿಗೂ ಕೂಡ ಧನ್ಯವಾದಗಳು. ಈಗ ನಮ್ಮ ಶಶಿಧರ್ ಕೋಟೆ ಅವರು ಕೆಲವೇ ನಿಮಿಷದಲ್ಲಿ ಎಲ್ಲರ ಜೊತೆನೂ ಹಾಡಿ ಸಂತೋಷದಿಂದನೇ ಹೋಗ್ತಾರೆ, ನಾವು ಕಳಿಸ್ಕೊಡಲ್ಲ ಅವ್ರಿಗೆ. ಸೊ ನಮ್ಮ ಚಂದ್ರಶೇಖರ್ ಯಾವ ಗೀತೆ ಹಾಡ್ತಾ ಇದ್ರ?
ಸಹೋದರ ಸವ ನನಗಾಗಿ.
ನಾನು ಬರ್ತೀನಿ.
ನನಗಾಗಿಯೇ ಈ ಅಂದವು.
ಹೇಳಿದಿರಾ?